ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ ಹೋಯಿತು. ಕಾರ ಕಾರಂಜಾ ಮುಗಿಸಿದ ಮೇಲೆ ಅನ್ಯಾಯ ಮಾಡಿದ ಅಧಿಕಾರಿಗಳಿಗೆ, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ.
ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಬೀದರ್ ನಗರದಲ್ಲಿದ್ದೇವೆ. ಕಾರಂಜ ಮುಳುಗಡೆ ಸಂತ್ರಸ್ತರು ಅಂದರೆ ಕಳೆದ ಮೂವತ್ತು ನಲವತ್ತು ವರ್ಷದಿಂದ ತಮ್ಮ ಭೂಮಿಯನ್ನು ಕಳೆದುಕೊಂಡು ಇವತ್ತು ಭಾಳಷ್ಟು ಆ ಸಂಕಷ್ಟಕ್ಕೆ ಸಿಲುಕಿದಂಥ ಸಂತ್ರಸ್ತರು ಸುಮಾರು ಇಪ್ಪತ್ತೆಂಟು ಹಳ್ಳಿಯ ಸಾವಿರಾರು ಇಲ್ಲಿ ಆ ರೈತರು ಮತ್ತು ಮಹಿಳೆಯರು ಎಲ್ಲರೂ ಕೂಡ ಇವತ್ತು ಭಾಳಷ್ಟು ಸಂಕಟನ ಎದುರಿಸ್ತಾ ಇದ್ದಾರೆ. ಅವರು ಪರಿಹಾರಕ್ಕಾಗಿ ಸುಮಾರು ನಲವತ್ತು ವರ್ಷದಿಂದ ಸರ್ಕಾರಕ್ಕೆ ಭಾಳಷ್ಟು ಪ್ರತಿಭಟನೆ ಮೂಲಕ, ಮನವಿಗಳ ಮೂಲಕ ಎಲ್ಲ ಸರ್ಕಾರ ಅವಧಿಗಳಲ್ಲಿ ಅವರು ಈ ಥರ ಹೋರಾಟಗಳನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಆದರೂ ಕೂಡ ಕೆಲವೊಬ್ಬರಿಗೆ ಪರಿಹಾರ ಸಿಕ್ಕಿದ್ರೂ ಇನ್ನೂ ಭಾಳಷ್ಟು ಜನರಿಗೆ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಅವರು ಕಳೆದ ಎರಡೂವರೆ ವರ್ಷದಿಂದ, ಅಂದರೆ ಇವತ್ತು ಎರಡು ಎಂಟುನೂರ ಎಂಬತ್ತೊಂದು ದಿನ ಆಗಿದೆ, ಅವರು ಸತತವಾಗಿ ಇಲ್ಲಿ ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ದಾರೆ ನಗರದಲ್ಲಿ. ಆದರೆ ಇಲ್ಲಿಯವರೆಗೆ ಎಲ್ಲ ಸ ಸರ್ಕಾರಗಳ ಪ್ರತಿನಿಧಿಗಳು ಆಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಮತ್ತು ಎಲ್ಲ ಶಾಸಕರಾಗಲಿ ಮತ್ತು ಸರ್ಕಾರದ ಸಚಿವರು ಕೂಡ ಇಲ್ಲಿ ಭೇಟಿ ನೀಡಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಕಳೆದ ಚಳಿಗಾಲ ಅಧಿವೇಶನದಲ್ಲಿ ಬೆಳಗಾವಿಯಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ಕೂಡ ಅವರಿಗೆ ವಿಶೇಷವಾಗಿ ಆ ಉಪಮುಖ್ಯಮಂತ್ರಿ ಅವ್ರ ಜೊತೆ ಸಭೆ ನಡೆಸಿದ್ದಾರೆ. ನಿಮ್ಮ ಭರವಸೆ ಈಡೇರಿಸ್ತೇವೆ ಅಂತ ಕೂಡ ಹೇಳಿದ್ದಾರೆ. ಆದರೂ ಕೂಡ ಇಲ್ಲಿಯವರೆಗೆ ಆ ಸಭೆ ನಂತರ ಚುನಾವಣೆ ಅಂತೂ ಆದರೂ ಕೂಡ ಇಲ್ಲಿಯವರೆಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲ, ಅವರು ಮೀಟಿಂಗು ಕೊಡೋದಿಲ್ಲ. ಇದರಿಂದ ಅವರು ಈಗ ಕೊನೆಯ ಹಾದಿಯನ್ನ ಅವರು ಹಿಡಿದಿದ್ದಾರೆ. ಯಾಕಂದ್ರೆ ಆ ಈ ನಾವು ಬದುಕುಳಿದು ಕೂಡ ನಾವು ಬದುಕಲಿಕ್ಕೆ ಆಗ್ತಾ ಇಲ್ಲ, ಭೂಮಿನೂ ಕಳೆದುಕೊಂಡಿದ್ದೆವು ಮತ್ತು ಬಹಳಷ್ಟು ಸಂಕಟ ಇದೆ, ನಾವು ಬದುಕಲಿಕ್ಕೆ ಆಗ್ತಾ ಇಲ್ಲ. ಈಗ ಕೊನೆಗೆ ನಮ್ಮ ಆತ್ಮಹತ್ಯೆ ಒಂದೇ ದಾರಿ ಅಂತ ಅವರು ಇವತ್ತು ಇಪ್ಪತ್ತೈದು ತಾರೀಕಿಗೆ ಅವರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಆ ವರಿಷ್ಠ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ನಾವು ಹತ್ತು ತಾರೀಕು ತನಕ ನಮಗೆ ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು, ನಮಗೆ ಬೇಡಿಕೆ ಈಡೇರಿಸದಿದ್ದರೆ ನಾವು ಸಾಮೂಹಿಕವಾಗಿ ನಾವು ಆತ್ಮಹತ್ಯೆ ದಾರಿ ಹಿಡಿತೀವಿ ಅಂತ ಇವತ್ತು ಕೂಡ ಅದನ್ನ ಅರೆಬೆತ್ತಲೆ ಮೂಲಕ ಅದನ್ನ ಹೇಳ್ತಿದ್ದಾರೆ. ನಮ್ಮ ಜೊತೆಗೆ ಆ ಆ ಕಾರಂಜ ಸಂತ್ರಸ್ತರ ಹೋರಾಟದ ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ಅವ್ರು ಏನಂತಾರೆ ಹೇಳೋ ಕೇಳೋಣ ಬನ್ನಿ.
ಮುಳುಗಡೆ ಸಂತ್ರಸ್ತರು ಅಹೋರಾತ್ರಿ ಮಾಡ್ತಾ ಇದ್ದು ಎಂಟುನೂರ ಎಂಬತ್ತೊಂದು ದಿವಸ ಆಯಿತು. ಅದರ ಇಲ್ಲಿವರೆಗೆ ಸರ್ಕಾರ ಯಾವ ಸರ್ಕಾರಗಳು ನಮ್ಗೆ ಯಾಕಂದ್ರೆ ಕಿವಿಗೆ ಹಾಕ್ಕೊಳ್ತಿಲ್ಲ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಹೋದ ಅಧಿವೇಶನದಲ್ಲಿ ನಮಗೇನಂದ್ರೆ ಬೆಳಗಾವಿ ಕರೆಸಿ ನಿಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂತೇಳಿ ಸಭೆ ಕರೆದು ಇಲ್ಲಿವರೆಗೆ ಒಂದು ವರ್ಷ ಆಯಿತು. ಮತ್ತೆ ಬೆ ಚಳಿಗಾಲ ಅಧಿವೇಶನ ಬರ್ತಾಯಿದೆ ಬೆಳಗಾವಿಗೆ. ಆದ್ದರಿಂದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ನಮ್ಮ ಜನಪ್ರತಿನಿಧಿಗಳಾಗಲಿ ಈ ಕಡೆ ಕೆ ನಮ್ಮ ಕಡೆ ತಲೆ ಹಾಕ್ತಾ ಇಲ್ಲ. ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯವರು ಬಂದು ಬೀದರ್ ಜಿಲ್ಲೆಗೆ ಬಂದು ಚುನಾವಣೆ ಪೂರ್ವದಲ್ಲಿ ನಮ್ಮದು ಎಂ ಪಿ ಚುನಾವಣೆ ಪೂರ್ವದಲ್ಲಿ ನಮ್ಮ ರೈತರ ಕಾರಂಜ ಸಂತ್ರಸ್ತ ಅನೇಕ ಸಲ ಭೇಟಿಯಾದೆವು ಸಿದ್ದರಾಮಯ್ಯ ಅವರಿಗೆ. ಅದರಿಂದ ಎಂ ಪಿ ಚುನಾವಣೆಯಲ್ಲಿ ನಾವೆಲ್ಲ ನೀವಿಂದ ಸಾಗರ್ ಖಂಡ್ರೆ ಗೆಲ್ಲಿಸ್ಕೊಂಡು ಬನ್ನಿ, ನಿಮಗಿಂದ ನಮ್ಮದು ಬೇಡಿಕೆಯಿಂದ ಯಾಕೆ ಭಾಳ ದಿವಸ ಹಿಡಿದು ನಿಮ್ಮಿಂದ ಮೂವತ್ತು ವರ್ಷ ಹಿಡಿದು ಬೇಡಿಕೆ ಅದ, ಮೂವತ್ತು ನಲ್ವತ್ತು ವರ್ಷ ಹಿಡಿದು ನಾನು ಬೇಡಿಕೆ ಈಡೇರಿಸ್ತೀನಿ ಅಂತೇಳಿ ಭರವಸೆ ಕೊಟ್ಟರು. ಆದ್ರೆ ಸಾಗರ್ ಖಂಡ್ರೆ ಗೆದ್ದರು. ಜಿಲ್ಲಾ ಉಸ್ತುವಾರಿ ಸಚಿವ ಅನೇಕ ಸಲ ಭೇಟಿಯಾಗಿದ್ದೆವು, ನಮ್ಮ ಬೇಡಿಕೆಯಿಂದ ಈಡೇರಿಸ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತಿಂದ ಈಗೇನು ಇಪ್ಪತ್ತೈದು ತಾರೀಕಿಗೆ ಏನು ನಾವು ಮನವಿ ಕೊಟ್ಟಿದ್ದೆವು ಪೊಲೀಸ್ ವರಿಷ್ಠಾಧಿಕಾರಿಗೆ, ಆಮೇಲೆ ಅಂದ ಜಿಲ್ಲಾಧಿಕಾರಿಯವರಿಗೆ. ಯಾಕಂದ್ರೆ ನಮ್ಮ ಇಪ್ಪತ್ತೆಂಟು ಹಳ್ಳಿ ರೈತರು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಳ್ತೇವೆ. ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಯಾಕಂದ್ರೆ ಏನು ನೋಡ್ತಾ ಇಲ್ಲ. ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವ್ರು ಏನಾದ್ರು ನಮ್ಮ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಯಾಕೆ ಭೂಮಿ ಕಳ್ಕೊಂಡು ಸಂತ್ರಸ್ತರು ಎಲ್ಲ ದಿಕ್ಕು ಪಾಲಾಗಿದೆವು. ಇವತ್ತಿನ ಎಷ್ಟು ಕಷ್ಟ ಅದಾನಿ, ಎಷ್ಟು ನಮ್ಗೆ ತಕ್ಲೀಫ್ ಅದ. ಏನೇ ಅಂದ್ರೆ ಭೂಮಿ ಕಳ್ಕೊಂಡಿಂದ ಇವತ್ತು ಜಿಲ್ಲೆಗೆ ಆಗಿ ಅಂತ ನಾವಿಂದ ಭೂಮಿ ಕೊಟ್ಟೆವು, ತ್ಯಾಗ ಮಾಡಿದೆವು. ಇವತ್ತಿಂದ ಭಾಲ್ಕಿಗೆಂದ ನೀರಾವರಿ ಆಯಿತು. ಸೊ ಇಂದ ಜಿಲ್ಲೆ ಇಡೀ ಜಿಲ್ಲೆಗೆ ನೀರಾವರಿ ಆಗ್ಯದ, ಇಡೀ ಜಿಲ್ಲೆನೇ ನೀರು ಕುಡಿತಾ ಇದೆ. ಆದ್ರಿಂದ ಭೂಮಿ ಕಳ್ಕೊಂಡಂಗೆ ನಮಗೆ ಕಳಕಳಿ ಬರ್ತಾ ಇಲ್ಲ. ಇಡೀ ರಾಜ್ಯಕ್ಕೆ ಕೊಡ್ಬೇಕಂತಾರೆ, ರಾಜ್ಯಕ್ಕೆ ಕೊಡಿ ಸ್ವಾಮಿ, ನೀವು ಗ್ಯಾರಂಟಿ ಕೊಡ್ತೀರಿ, ಎಲ್ಲನೇ ಕೊಡ್ತೀರಿ, ನಮ್ಮ ರಾಜ್ಯಕ್ಕೆ ಕೊಡ್ಬೇಕಂದ್ರೆ ನಿಮ್ಗೆ ಕೊಟ್ಟಂಗೆ ಇಲ್ಲ, ಒಬ್ರಿಗಿಲ್ಲ, ಇಡೀ ರಾಜ್ಯ ಕೊಡ್ಬೇಕು, ರಾಜ್ಯಕ್ಕೂ ಕೊಡ್ರಿ. ವರ್ಷಕ್ಕೆ ಹತ್ತು ಪರ್ಸೆಂಟ್ ನಮ್ಮ ಸಂತ್ರಸ್ತರಿಗೆ ತೆಗೆದಕ್ಕಿರಿ ಬಜೆಟ್ದಾಗ. ಇಕ್ಕೇನಂದ್ರೆ ನಮ್ಗೆ ನಮ್ಮ ಸಂತ್ರಸ್ತರಿಗೆ ಅಂತ ನಮ್ದಿಂದ ನಮ್ಗೆ ಕೊಡ್ಬೇಕಾಗಿದ್ದು ಕೊಟ್ಬಿಡಿ. ಮೊನ್ನೆ ಮುಖ್ಯಮಂತ್ರಿ ಅವರು ಇವತ್ತು ಡಿ ಕೆ ಶಿವಕುಮಾರ್ ಅವರು ಜಿಲ್ಲಾ ಉಸ್ತುವಾರಿ ಕೂಡಲೇ ಇದಕ್ಕಿಂತ ಬಗೆಹರಿಸಲಿಲ್ಲ ಅಂದ್ರೆ ನಾವೊಂದು ಹತ್ತು ತಾರೀಕಿಗೆ ಅಂದ ನಮ್ಮ ಸಾಮೂಹಿಕವಾಗಿ ಒಂದು ಹನ್ನೊಂದನೇ ತಾರೀಕಿಗೆ ನಾವಿಂದ ನಮ್ಮ ರೈತರು ಎಲ್ಲರೂ ಕೂಡ ಆತ್ಮಹತ್ಯೆ ಮಾಡೋ ಸಿದ್ಧರಾಗಿದ್ದೀವಿ ಅಂತೇಳಿ ಈ ಮಾಧ್ಯಮ ಮುಖಾಂತರ ನಾವಿಂದ ಮನವಿ ಮಾಡ್ಕೋತೀವಿ.
ಎಲ್ಲ ಎಲ್ಲಾ ಪಕ್ಷದವ್ರು ಎಲ್ಲರೂ ರಾಜಕೀಯ ಮಾಡೋಗ್ಲತ್ತಾರ. ನಮ್ಮಲ್ಲಿ ಎಲೆಕ್ಷನ್ ಬಂದಾಗ ಮಾತ್ರ ನಮ್ಮ ಹತ್ರ ಬಂದು ಮಾತಾಡಿಸಿ ನಿಮ್ಮ ಬೇಡಿಕೆ ಈಡೇರಿಸ್ತೇವೆ, ನಮಗೆ ಓಟ್ ಕೊಡ್ರಿ ಅಂತೇಳಿ ಹೇಳ್ತಾರ. ಎಲೆಕ್ಷನ್ ಮಾಡ್ಕೊಂಡು ಹೋದ್ರು ಅಂದ್ರೆ ತಿರುಗಿಸಿ ನಮಗೆ ಯಾರು ಅದಕ್ಕೆ ಇದು ಮಾಡಲ್ಲ. ಎಲ್ಲಾ ಮುಖ್ಯಮಂತ್ರಿಗಳು ಬಲ್ಲಿ ಅನ್ನಕ್ಕೆ ಅಂದ್ರೆ ನಾವು ನೆಮಡಮ್ ಕೊಟ್ಟು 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 ಸೋತ್ ಹೋಗಿದ್ದೆವು. ಇವತ್ತು ನಾವು ಒಂದೇ ಒಂದು ನಿರ್ಧಾರಕ್ಕೆ ಏನು ಬಂದಿದ್ದೇವೆ ಅಂದ್ರೆ ನಾವು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಂಬೋದು ಒಂದೇ ಉಳೋದು ಅಂತೇಳಿ ನಾವು ಆತ್ಮಹತ್ಯೆಗೆ ಸಿದ್ಧಾಗಿದ್ದೇವೆ. ನಾವು ಆತ್ಮಹತ್ಯೆ ಮಾಡೇ ಮಾಡ್ಕೋತೇವೆ. ಜಿಲ್ಲಾ ಆಡಳಿತದವರಿಗೆ ಇಪ್ಪತ್ತೈದು ತಾರೀಕು ದಿನ ಅನ್ನಕ್ಕೆ ನಾವು ಅರ್ಜಿ ಕೊಟ್ಟಿದ್ದೆವು. ಹತ್ತು ತಾರೀಕಿಗೆ ನಮ್ಗೆ ಗಡವು ಮುಗೀತದ. ಹನ್ನೊಂದು ತಾರೀಕಿಲಿಂದ ಏನದಕ್ಕೆ ಅಂದ್ರೆ ಇಡೀ ಬೀದರ್ ಜಿಲ್ಲಾದಾಗ ಎಷ್ಟು ಯಾರ್ಯಾರು ಎಲ್ಲೆಲ್ಲಿದ್ದರು ನಮ್ಮ ಸಂತ್ರಸ್ತರು ಅಲ್ಲೆಲ್ಲಿ ಎಲ್ಲ ತಲೆ ಅನ್ನಕ್ಕಿದ್ರೆ ಎಲ್ಲರೂ ನಾವು ಆತ್ಮಹತ್ಯೆಗೆ ಸಿದ್ಧಿದ್ದೇವೆ ಅಂತೇಳಿ ಎಲ್ಲರೂ ಅನ್ನಕ್ಕೆ ಒಂದು ಮೀಟಿಂಗ್ ತಗೊಂಡು ನಾವು ನಿರ್ಧಾರಕ್ಕೆ ಬಂದಿದ್ದೆವು. ನಾವು ಆತ್ಮಹತ್ಯೆ ಮಾಡೇ ಮಾಡ್ಕೋತೇವೆ ಅಂತೇಳಿ ನಾ ಇವತ್ತು ಮೀಡಿಯಾದ ಮುಖಾಂತರ ಅನ್ನಕ್ಕೆ ನಾ ಹೇಳಕ್ಕೆ ಇಷ್ಟಪಡ್ತೇನೆ.
ನಾವು ಕಾರಂಜ ಸಂತ್ರಸ್ತರು, ನಾವು ಹೋರಾಟ ಮಾಡ್ಲಕ್ಕ ನಾವು ನಿಂತಿದ್ದೆವು. ನಲ್ವತ್ತು ವರ್ಷ ಆಯ್ತ್ರಿ ನಮ್ಮ ಭೂಮಿ ಹೋಗ್ಯದ. ನಮ್ಮ ಗಂಡದರು ನಮಗ್ ಲಗ್ನ ಮಾಡ್ಕೊಂಡ್ರು, ಹೊಲ ಅದ ಹೊಲ ಅದ ಅಂತ ಹೇಳಿದ್ರು. ನಮಗ ಹೊಲ ಕಳ್ದು ಹತ್ತು ವರ್ಷ ಆಗಿತ್ತು. ನಮ್ಮ ಲಗ್ನ ಮೂವತ್ತು ವರ್ಷ ಆಯ್ತು. ನಮಗ್ ಹೊಲ ತೋರ್ಸಿಲ್ಲ. ನಮ್ಗೆ ಹೊಲ ಅದ ಅಂತ ನಾವು ಹಿಂಗೆ ಮಾಡ್ಕೊಂಡ್ಕೊತ ಮಾಡ್ಕೊಂಡ್ಕೊತು ಹೋದೆವು.
ಇಲ್ಲ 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 ಈಗ ನಮಗೆ ಮತ್ತೊಂದು ಇವತ್ತಿಂದ ಅಂತೇಳಿ ನೀವು ಕೇಳತ್ತಿರಲ್ಲ, ನಾವು ಇವತ್ತು ಏನು ಮಾಡ್ಲತ್ತಿದ್ದಿಲ್ಲ.
ಐದು ಮಕ್ಕಳು ಹಡ್ದೆವು. ನಮಗ್ ಲಾಸ್ಟಿಗೆ ಹೊಲ ಎಲ್ಲದ?
ಖಾಲಿ ಅನ್ನಕ್ಕೆ ಮೀಡಿಯಾದವ್ರು ಕೇಳತ್ರ ಉತ್ತರ ಕೊಡ್ಲತ್ತೇವೆ ಅಷ್ಟೇ.
ಹೊಲನೇ ಇಲ್ಲ. ನಮಗ್ ಭೂಮಿ ಮೇಲೆ ಬದುಕೋದು ಆಗಲ್ಲ ಹೊಂಟದ.
ನಾವು ಯಾಕೆ ಉತ್ತರ ಕೊಡ್ಲತ್ತೇವೆ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷ.
ನಡ್ರಿ ನಮ್ಮ ಊರಿಗೆ ನಾವು ಹೋಗಾರಂದ್ರ ನಮ್ಗೆ ಕರ್ಕೊಂಡು ಬಂದ್ರು. ಹೊಲ ಇಲ್ಲ, ಮನಿ ಇಲ್ಲ.
ಬಿ I Vijendra Bidar ಹೊಂಟ್ರ, ಅದ್ರ ಕಡೆಯಿಂದ ಉತ್ತರ ಕೊಡ್ಲದ್ದೇವು ನಾವು.
ನಾವು ನೋಡ್ದೇವು, ಎದಿ ಹೊಡ್ದೇವು, ನಮ್ಮ ಮಕ್ಳು ಹಡ್ದೇವು, ನಮ್ಮ ಮಕ್ಳು ರೋಡ್ ಮೇಲೆ ಬದುಕ್ಲತ್ತಾರ.
ನಾವು ಯಾರಿಗೆ ನೆಮಡಮ್
ಆಕ್ಚುಲಿ ಈಗ
ನಮ್ಮ
ಕೊಡೋದೇ ಇಲ್ಲ. ಈಗ ಎಲೆಕ್ಷನ್ ಬಂದೇ ಇಲ್ಲ
ಇಪ್ಪತ್ತೈದು ತಾರೀಕು
ಗಂಡದವ್ರಿಗೆ ನಾವು ಜಗಳ ಮಾಡ್ಲತ್ತಾರ, ಅವ್ರು ಕುಡ್ದು ರೋಡ್ ಮೇಲೆ ಬೀಳತ್ತಾರು.
ನೆಮಡಮ್. ಯಾವ ಅಧ್ಯಕ್ಷ ಕೊಡೋದಿಲ್ಲ, ಯಾವ ಮಂತ್ರಿ ಕೊಡೋದಿಲ್ಲ, ಯಾವ ಮುಖ್ಯಮಂತ್ರಿ ಕೊಡೋದಿಲ್ಲ,
ಈಗ ನಮ್ಮ ಮಕ್ಳಿಗೆ ಹೆಣ್ಣು ಕೊಡಲ್ಲ ಹೊಂಟ್ರ, ನಮ್ಮ ಮಕ್ಳಿಗೆ ಹೆಣ್ಣು,
ಇಪ್ಪತ್ತೈದು ತಾರೀಕು ಗಡುವು ಕೊಟ್ಟಿರಲ್ಲ,
ಯಾವ ಎಮ್ ಎಲ್ ಎ ಕೊಡೋದಿಲ್ಲ.
ನಮ್ಮ ಗಂಡಸ
ಅದಕ್ಕೆ
ನಾವ್ ಏನು ಕೊಟ್ಟರೆ ನಮ್ದು ನೆಮಡಮೆ ಇದೆ.
ಹೆಣ್ಮಕ್ಳಿಗೆ ಲಗ್ಗುಣ ಆಗಲ್ಲ ಹೊಂಟದ. ಈಗ ನೀವು Bidar ಜಿಲ್ಲೆದಾಗ ಏನ್ ಸರ್ಕಾರ ಇದ್ರಿ ಏನಿಲ್ಲ
ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಸಿದ್ಧವಾಗಿದ್ದೇವೆ ಅಂತೇಳಿ ತಯಾರು ಮಾಡಿದ್ದೇವೆ, ಅದೇ ಕೊಡೋದು
ಸಿದ್ಧರಾಗಿದ್ದೇವೆ ಅಂತಂದ.
ಸಾಬ್ರೆ.
ನಾವು ನೆಮಡಮ್.
Bidar ಜಿಲ್ಲೆದಾಗ ಸರ್ಕಾರ ಇದ್ರಂದ್ರ ನಮ್ಗೆ ಏನ್ರ ಕಾಣ್ತಾರ ನೋಡ್ರಿ. ಒಂದು ಕೂಸ್ ಹುಟ್ಟತಂದ್ರ ಅದಕ್ಕೆ ಏಟ್ ತೊಟ್ಟಲಿಕ್ತಿರಿ, ಜೋಗಳು ಹಾಡ್ತೀರಿ, ಏಟ್ ಅಪ್ರೂಪ್ ಮಾಡ್ತೀರಿ, ಹುಟ್ಟಲ್ ಹೋದ್ರೆ ಎಲ್ಲೆಲ್ಲೋ ತೋರ್ಸ್ಲಾಕ್ ಹೋಯ್ತಿರಿ. ಈಗ ನಾವ್ ಇಂಥ ಭಾನದ ಅಂತವ್ರು, ನಾವ್ ಇಂಥ ಗಿಡದ ಮಂಜ ಒಂದ್ ಬಡ್ಡಿ ಹೊಳ್ಕೊಂಡು ಬಿತ್ತು ಅಂದ್ರ ಪಂಟಿ ಹ್ಯಾಂಗ್ ಇರ್ತಾವ, ನಮ್ಮ ಮಕ್ಕಳು ಹ್ಯಾಂಗ್ ಇರ್ತಾರ? ನಮ್ಮ ಮಕ್ಕಳು ನಾವ್ ಸತ್ತೇವ್ ಅಂದ್ರ ಮುಂದ್ ನಮ್ಮ ಮಕ್ಕಳು ಹೋರಾಟ ಚಾಲು ಹಿಂಗೆ ಇರ್ತದ ನೋಡ್ರಿ. ನೀವು ಕೊಟ್ರಿ ನಾವ್ ಬದುಕ್ತೇವ್, ನೀವು ಕುಡಲ್ ಹೋದ್ರಿ ನಾವ್ ಸಾಯ್ತೇವ್.
ಇವತ್ತ Bidar ಜಿಲ್ಲಾದಾಗ
ನಾವ್ ಸತ್ತದ ಮೇಲೆ ಮುಂದಿನ ಮಕ್ಕಳು ಹೋರಾಟ ಹ್ಯಾಂಗ್ ಮಾಡ್ತಾರ, ಹಿಂಗೆ ಸಾವಿಗೆ ಹಾಕೋತಾನೇ ಹೋಯ್ತಾರ, ಸಾವಿಗೆ ಹಾಕೋತಾನೆ ಹೋಯ್ತಾರ.
ಒಂದು ನಿಮಿಷ.
ಇಪ್ಪತ್ತೆಂಟು ಹಳ್ಳಿ ಮಂದಿ ನೋಡ್ರಿ ಏಟ್ ಜೀವ ತೊರ್ದು ಇವತ್ ನಾವ್ ಫಾಸಿ ಸಜಕ್ ನಿಂತಿದ್ದೇವು.
ಇವತ್ತು Bidar ಜಿಲ್ಲಾದಾಗ ಕಾರಂಜ ಸಂತ್ರಸ್ತರು ಇವತ್ತು ಏನು ಕೊಳ್ಳಿಗೆ ಹಗ್ಗ ಹಾಕೊಂಡು ಏನೊಂದು ನಿರ್ಧಾರಕ್ಕೆ ಬಂದಾರ.
ನಾವ್ ಸತ್ತು ನಿಮ್ಗೆ ಉಸಿರೋ ಹಾಕ್ತಾವ್ ಸಾಬ್ರೆ.
ಇವತ್ತು ಕರ್ನಾಟಕ ರಾಜ್ಯಾಧ್ಯಕ್ಷ ಬಿ I Vijendra Bidar ಕೊಟ್ರ.
ಇತ್ತು ಕರ್ಣ ನಿಮ್ಮ ಅಣ್ಣ ಅಕ್ಕ ತಂಗಿಯರ್ ಅಣ್ಣ ತಮ್ಮೂರು ನಿಮ್ಮ ತಾಯಿ ತಂದೆ ಅಳಗ ಬಳಗ ಏನ್ರ ಇತ್ತು ನಮಗ್ ಕರುಣ ಮಾಡ್ರಿ.
ಅವರು ಸರ್ಕಾರ ಇದ್ದಾಗನೂ ಕೂಡ ಏನದಕ್ಕೆ ಅಂದ್ರ ಬಹಳಷ್ಟು ಸಲವಾಗಿ ಅವ್ರಿಗೆ ನೆಮಡಮ್ ಕೊಟ್ಟಿದ್ದೆವು, ಬಹಳಷ್ಟು ಸಲವಾಗಿ ಭೇಟಿಯಾಗಿದ್ದೆವು.
ನಾವ್ ದಿಕ್ಕಿನ ಪರದೇಸಿ ಇದ್ದಿದ್ದೇವ್ ರೋಡ್ ಮೇಲೆ. ನಮಗ್ ತಕ್ಲೀಫಿ ತೋಲ್ ಆಗ್ಲತ್ತದ.
Bidar ಬಂದಾಗ ಚಾಂಗ್ಲೇರಿ ವೀರ ವೀರಭದ್ರೇಶ್ವರ ದೇವ್ರ ಗುಡಿ ಮುಂದ ಉದ್ದಕ್ಕಾಗಿ ಅದಕ್ಕೆ ಅವ್ರ.
ನಮ್ ದುಡ್ಡು ನಮಗ್ ಕೊಡ್ರಿ, ಇಲ್ಲ ನಮ್ ಹೊಲ ನಮಗ್ ಕೊಡ್ರಿ ಸಾಬ್ರೆ, ನಿಮ್ ಕೈ ಜೋಡ್ಸ್ಲತ್ತಿದೇವು.
ವಸೆ ಅಲ್ಲಿ ಕೂಲಿ ಮಾಡು, ಇಲ್ಲಿ ಕೂಲಿ ಮಾಡು, ಕಷ್ಟ ಮಾಡಿ ನಾವು ಬದುಕ್ಲತ್ತಿದೇವ್ರಿ. ನಾವು ಈಗ ಸಸ್ತ್ರಿಗೆ ತಂದು ಮಾಡಿದೇವ್ರಿ. ಆ ಸಸ್ತ್ರು ಏನಂತಾರೆ, ನೀವು ಹೊಲ ಮನಿ ಅಂತೇಳಿ ನಮ್ಗೆ ತಂದು ಮಾಡಿರ್ರಿ, ನಮಗೆ ಈಗ ಹೊಲ ಮನಿ ಇಲ್ಲ, ನಮ್ಗೆ ತೋರ್ಸ್ರಿ. ನಾವು ಇಲ್ದ್ರ ನಮ್ಗೆ ತೋಲ್ ಕಿರಿಕಿರಿ ಮಾಡ್ಲತ್ತಾರ್ರಿ ಮನ್ಯಾಗ. ನಮ್ಮ ಭೂಮಿ ಹೋಗ್ಯದ್ರಿ, ನಮಗೆ ನ್ಯಾಯ ಕೊಡ್ರಿ, ನಮಗೆ ನ್ಯಾಯ ಬೇಕ್ರಿ. ನ್ಯಾಯ ಕೊಡತನ ನಾವು ಇಲ್ಲಿಂದ ಎಲ್ಲಿಗೆ ಹೋಗೋದಿಲ್ರಿ. ನಾವು ಪಾಸಿ ಶಿಕ್ಷೆ ಕೊಟ್ಟಿದ್ದೇವ್ರಿ, ನಿಮಗೆ ಕೊಡ್ತೇವೆ. ಈಗ ನಿಮ್ಗೆ ನಮ್ಮ ನಮ್ಮ ಜೀವನೇ ನಿಮಗೆ ಕೊಡ್ತೇವೆ, ನಮಗೆ ಬೇಕ್ರಿ, ನಮ್ಮ ದುಡ್ಡು ನಮಗೆ ಕೊಡ್ರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.